ವೀಕ್ಷಕರೇ, ಪುಷ್ಯಮಾಸ ಶುಕ್ಲ ಪಕ್ಷದ ದ್ವಾದಶಿಯ ತಿಥಿ. ಶುಕ್ಲ ಪಕ್ಷ ಅಂದರೆ ಮಕರದಲ್ಲಿ ಸೂರ್ಯ, ವೃಷಭ ರಾಶಿಯಲ್ಲಿ ಚಂದ್ರ. ಗುರುಭ್ಯೋ ನಮಃ. ಗುರುಗಳು ಧ್ಯಾನ ಮಾಡಿಕೊಂಡು ಈ ದಿವ್ಯಜ್ಯೋತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಇಲ್ಲಿ ಬಹಳ ಅದ್ಭುತವಾದಂಥ ದಿವಸ ಸೋಮವಾರ, ದ್ವಾದಶಿಯ ತಿಥಿ. ದ್ವಾದಶಿಯಾಗಿ ಕ್ರಮೇಣವಾಗಿ ಚಂದ್ರನು ಕರ್ಕರಾಶಿಗೆ ಬಂದಾಗ ಹುಣ್ಣಿಮೆ ಉಂಟಾಗುತ್ತೆ. ಹುಣ್ಣಿಮೆ ಈ ಸಲ ಕರ್ಕರಾಶಿ ಸ್ವಗ್ರಹವಾಗುತ್ತೆ. ಕರ್ಕರಾಶಿಗೆ ಅಧಿಪತಿ ಚಂದ್ರನು ಜಲರಾಶಿ ಆಗುತ್ತೆ. ಮಕರ ರಾಶಿನೂ ಜಲರಾಶಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಮೀನ, ಕರ್ಕರಾಶಿ, ಮಕರ, ಕುಂಭ ಇವೆಲ್ಲ ಜಲರಾಶಿ. ವೃಶ್ಚಿಕ ರಾಶಿ ಕೀಟ ರಾಶಿ ಆಗುತ್ತೆ. ಸೊ ಮೇಷರಾಶಿ ನೋಡೋಣ ಬನ್ನಿ. ಮೇಷರಾಶಿಗೆ ಇವತ್ತೇ ಸಾಯಂಕಾಲದಿಂದ ಪರಿವರ್ತನೆ ಶುಭದಾಯಕ. ನಾಳೆನೂ ಶುಭ, ನಾಳೆದ್ದು ಶುಭ. 2-3 ದಿವಸ ಇವತ್ತು, ನಾಳೆ, ನಾಳೆದು 3 ದಿವಸದೊಳಗೆ ಧನಲಾಭ, ಸುಖ, ಶಾಂತಿ, ನೆಮ್ಮದಿ ನೀವು ಅನುಭವಿಸ್ತೀರ. ಗುರುಬಲ ಬರ್ತಾ ಇದೆ. 1 ಮೇವರೆಗೂ ಕಾಯಿರಿ. ಮೇಷರಾಶಿಗೆ 1ನೇ ತಾರೀಕು ಮೇ ಗುರುಬಲ, ವಿವಾಹಾದಿ ಶುಭ ಕಾರ್ಯ ನಡೆಯುವುದು, ಸಂತಾನ ಸುಖ. ಗುರು ಬಲವಾಗಿದ್ದರೆ ಗಂಡು ಮಕ್ಕಳೇ ಆಗ್ತಾರೆ. ಶುಕ್ರ ಬಲವಾಗಿದ್ದರೆ ಹೆಣ್ಣು ಮಕ್ಕಳು. ಪುರುಷಗ್ರಹ, ಸ್ತ್ರೀಗ್ರಹ. ರವಿ ಮತ್ತು ಬುಧನು ಮತ್ತು ಶನಿ ಮಹಾತ್ಮನು ನಪುಂಸಕ ಗ್ರಹಗಳು. ಸೊ ಪುರುಷ, ಸ್ತ್ರೀ, ನಪುಂಸಕತ್ವ ಎಲ್ಲವನ್ನೂ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ ಮೇಷರಾಶಿ. ಸೊ ಮೇಷರಾಶಿಗೆ 11ರಲ್ಲಿ ಶನಿ ಮಹಾತ್ಮ ಸ್ವಸ್ಥಾನದಲ್ಲಿ. ಓಂ ಜ್ಯೇಷ್ಠಾದೇವಿ ಸಮೇತ ಶ್ರೀ ಶನಿದೇವಾಯ ನಮಃ. ಓಂ ಕೂರ್ಮೋ ಭಾಸ್ಕರ ಪುತ್ರ. ಇಷ್ಟು ಹೇಳ್ಕೊಂಬಿಡಿ. ಮೇಷರಾಶಿ ಆರ್ಥಿಕ ವೃದ್ಧಿ, ಸಾಲ ಸೋಲ ಇದ್ರೂ ತೀರುತ್ತೆ. ನಿಮ್ಮ ಆಕಾಂಕ್ಷೆಗಳು ಪೂರ್ಣವಾಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. 12ರಲ್ಲಿ ರಾಹು, ಸರ್ಪಶಾಂತಿ ಮಾಡಿಕೊಳ್ಳಿ. 6ರಲ್ಲಿ ಕೇತು, ಶತ್ರು ಧ್ವಂಸ, ಕೋರ್ಟ್ ಕೇಸ್ ಇದ್ರೂ ಜಯ. ಭಾಗ್ಯಸ್ಥಾನದಲ್ಲಿ ಬುಧ ಶುಕ್ರ, ಭಾಗ್ಯೋದಯವಾಗುತ್ತೆ ಮೇಷರಾಶಿ. ಸಂಕಟ ಕಾಲ ಇತ್ತು, ಪಾರಾಯಿತು. ಆರೋಗ್ಯದ ಕಡೆ ಗಮನ ಕೊಡಿ. ಸಣ್ಣ ಪುಟ್ಟ ರೋಗ ಬಂದರೆ ಅದನ್ನು ಪ್ರಾರಂಭಾವಸ್ಥೆಯಲ್ಲಿ ಅದಕ್ಕೆ ವೈದ್ಯೋಪಾಯ, ಔಷಧೋಪಾಯ ಮಾಡೋದು ದಯವಿಟ್ಟು ಮರಿಬೇಡಿ. ವೃಷಭ ರಾಶಿಗೆ ವೃಷಭದಲ್ಲೇ ಚಂದ್ರ, ಮೃಗಶಿರ ನಕ್ಷತ್ರ, ನಿನ್ನೆ ರೋಹಿಣಿ ನಕ್ಷತ್ರ ಚೆನ್ನಾಗಿತ್ತು. ಅದ್ಭುತ ಯೋಗ, ಉಚ್ಚ ಚಂದ್ರ, ಶುಕ್ಲ ಪಕ್ಷದ ದ್ವಾದಶಿ, ಏಕಾದಶಿ ಆದ ನಂತರ ದ್ವಾದಶಿ, ಏಕಾದಶಿಗೆ ಉಪವಾಸ, ದ್ವಾದಶಿಗೆ ಪಾರಣ. ಅಂಬರೀಷ ಮಹಾರಾಜರು ಅಂಥ ಸಮಯ ಸೂರ್ಯೋದಯ ಆದ ನಂತರ, ಏಕಾದಶಿ ಆದ ನಂತರ ಇಷ್ಟೇ ಸಮಯದಲ್ಲಿ ಪಾರಣೆ ಮಾಡಬೇಕು. ಆಗ ಏಕಾದಶಿಯ ಉಪವಾಸದ ಫಲ ಸಿಕ್ಕುತ್ತದೆ. ದ್ವಾದಶಿ ವಿಷ್ಣು ಪೂಜೆ ಮಾಡುವಂಥ ದಿವಸ ಸೋಮವಾರ. ಚಂದ್ರನ ದರ್ಶನ ಮಾಡ್ಕೊಳ್ಳಿ ದ್ವಾದಶಿ. ಇನ್ನು ಹುಣ್ಣಿಮೆ ಬರ್ತದೆ. ಹುಣ್ಣಿಮೆ ಒಳಗಾಗೆ ನಿಮಗೆ ತುಂಬ ಶುಭವಾಗುತ್ತೆ. 11ರಲ್ಲಿ ರಾಹು, ಸರ್ಪದೋಷ ಇಲ್ಲ. 1 ಮೇಗೆ ವೃಷಭ ರಾಶಿಗೆ ಗುರು ಪ್ರವೇಶವಾಗುತ್ತೆ. ಆಮೇಲೆ ಮಿಥುನ್ ರಾಶಿಗೆ ಬಂದಾಗ ಗುರುಬಲ, ದಶೆ ಚೆನ್ನಾಗಿದೆ, ತೊಂದರೆ ಆಗಲ್ಲ. ಉತ್ತರಾಯಣ ಪುಣ್ಯಕಾಲಕ್ಕೆ ಸೂರ್ಯನ 9ನೇ ಮನೆ. ಶಿವರಾತ್ರಿ ಹಬ್ಬ ನೆನಪಿಡಿ. 8ನೇ ತಾರೀಕು ಮಾರ್ಚ್ಗೆ ದೊಡ್ಡ ಪರಿವರ್ತನೆ.
ಶಿವರಾತ್ರಿಗೆ ಈ ಸಲ ತೊಂದರೆ ಇದೆ. ಶಿವರಾತ್ರಿ ಹಬ್ಬಕ್ಕೆ ಪರಶಿವನ ಪೂಜೆ ಮಾಡ್ಕೊಂಬಿಟ್ರೆ ತೊಂದರೆಗಳು ಪಾರಾಗುತ್ತೆ ವೀಕ್ಷಕರೇ ವೃಷಭ ರಾಶಿ. ಸೊ ಸೂರ್ಯನು ಕುಂಭಕ್ಕೆ ಬಂದು ಮೀನ ಅಂದರೆ ಚಾಂದ್ರಮಾನ ಯುಗಾದಿ ನೆನ್ಪಿಡಿ. ಕಾಲಚಕ್ರ ಪಂಚಾಂಗ ಬಿಡುಗಡೆ ಮಾಡಿದ್ದೀವಿ. ಅದಕ್ಕೆ ಪರಿಹಾರ ಏನು, ಗುರುಬಲ ಏನು, ಶನಿ ಬಲ ಏನು, ನೀವೇ ಅರ್ಥ ಮಾಡ್ಕೊಬೋದು. ಅಷ್ಟಮದಲ್ಲಿ ಬುಧ ಶುಕ್ರ, ಅತಿ ಶೀಘ್ರ 15 ದಿವಸಕ್ಕೆ ಈ ಬುಧ ಶುಕ್ರ ಮಕರ ರಾಶಿಗೆ ಪ್ರವೇಶವಾಗುತ್ತೆ. ಕುಜಾನು ಉಚ್ಚ ಕುಜ ಬಂದ್ಬಿಡುತ್ತೆ. ಎಲ್ಲವೂ ನಿಮಗೆ ಸಿಹಿ ಸುದ್ದಿ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ ರಾಜಕೀಯ ಪರಿವರ್ತನೆ, ಪ್ರಕೃತಿ ವಿಕೋಪವಾಗೋದು, ಈ 3 ತಿಂಗಳು ಅರ್ಥ ಮಾಡ್ಕೊಳ್ಳಿ. ಸೊ ಮಿಥುನ್ ರಾಶಿಗೆ ಮಿಥುನಕ್ಕೆ ಚಂದ್ರ ಪ್ರವೇಶವಾಗುತ್ತೆ. ನಾಳೆನೇ 23ನೇ ತಾರೀಕಿಂದ ಸುಭಾಷ್ ಚಂದ್ರ ಬೋಸ್ ಹುಟ್ಟಿದ ದಿವಸ ಮಿಥುನ್ ರಾಶಿಗೆ ಭಾಗ್ಯೋದಯ, ಶುಭ, ಧನಲಾಭ. ಮಿಥುನದಲ್ಲಿ ಚಂದ್ರ ಇರುವ ಕಾರಣ ಆರಿದ್ರ ನಕ್ಷತ್ರ, ಆರಿದ್ರ ಅನ್ನೋದ್ರ ಪುನರ್ವಸು ನಕ್ಷತ್ರ. ಸೊ ಮಿಥುನದಲ್ಲಿ ಚಂದ್ರ ಇರುವಾಗ ಮಿಥುನ್ ರಾಶಿಗೆ ಅದ್ಭುತ. ನೀವು ಹುಟ್ಟುವಾಗ ಮಿಥುನದಲ್ಲಿತ್ತು, ಈಗ ಮಿಥುನ್ ರಾಶಿಗೆ 23, 24ಕ್ಕೆ ಬರುತ್ತೆ. ಪರಿವರ್ತನೆ, ಗುರುಬಲ ಇದೆ. ಅವಳಿ ಜವಳಿ ಮಕ್ಕಳು ಹುಟ್ಟಿದವ್ರಿಗೆ ತುಂಬ ಶುಭವಾಗುತ್ತೆ. ಸೊ ಇಲ್ಲಿ ಶನಿ ಮಹಾತ್ಮನು 9ನೇ ಮನೆ ಸ್ವಸ್ಥಾನದಲ್ಲಿದೆ. ಅಷ್ಟಮ ಸೂರ್ಯ, ಈ ಸೂರ್ಯನು ಕುಂಭರಾಶಿಗೆ ಬರಲಿ. ಶಿವರಾತ್ರಿ ಹಬ್ಬ 8ನೇ ತಾರೀಕು ಮಾರ್ಚ್ ನಂತರ ಶುಭ. ಯುಗಾದಿ ಹಬ್ಬಕ್ಕೆ ಅದ್ಭುತ ಪರಿವರ್ತನೆ. ಸೌರಮಾನ ಯುಗಾದಿಗೆ ಇನ್ನೂ ದೊಡ್ಡ 14 ಜನವರಿ. ಸೊ ಮಿಥುನ ರಾಶಿಗೆ ವೀಕ್ಷಕರೇ, ಅಯೋಧ್ಯೆಯಲ್ಲಿ ಮೊನ್ನೆ ಮೊನ್ನೆ ಅಷ್ಟು ಅದ್ಭುತವಾದಂಥ ಇಷ್ಟು ದೀಪಗಳು, ದೀಪಾವಳಿ ಹಬ್ಬಕ್ಕೆ ಯಾವ ಸಂತೋಷ ಇರುತ್ತೋ, ಯುಗಾದಿ ಹಬ್ಬಕ್ಕೆ ಯಾವ ಸಂತೋಷ ಇರುತ್ತೋ, ಈ ಹಬ್ಬಗಳೆಲ್ಲ ಸೇರಿ ಅರ್ಥ ಮಾಡ್ಕೊಳ್ಳಿ. ಸೊ ಅಷ್ಟು ಹುರುಪಿಂದ ಆಚರಣೆ ಮಾಡಿದ್ದೀವಿ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರವತಿ ಚೈವ ಸಪ್ತೈತೆ ಮೋಕ್ಷದಾಯಕ. ಇಷ್ಟು ಹೇಳ್ಕೊಂಬಿಡಿ. ಅಯೋಧ್ಯ, ಮಥುರಾ. ಅಯೋಧ್ಯೆಯಲ್ಲಿ ಹುಟ್ಟಿದ್ದು ಶ್ರೀರಾಮರು, ಶ್ರೀ ಕೃಷ್ಣ ಪರಮಾತ್ಮ ಹುಟ್ಟಿದ್ದು ಮಥುರಾ. ಅಯೋಧ್ಯ, ಮಥುರಾ, ಮಾಯಾ. ಮಾಯಾ ಅಂದರೆ ಹರಿದ್ವಾರ. ಭಾಳ ಶುಭವಾಗುತ್ತೆ ಮಿಥುನ ರಾಶಿ. ಮಿಥುನಕ್ಕೆ ಚಂದ್ರ ಕಾರಣ ಹೇಳ್ತಾ ಇದ್ದೀವಿ. ಅಷ್ಟಮ ಸೂರ್ಯ, ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ಕರ್ಕ ರಾಶಿಗೆ ವೀಕ್ಷಕರೇ, ಇವತ್ತು ಭಾಳ ಶುಭ. ಸೋಮವಾರವೇ ಶುಭ, ಭಾಗ್ಯೋದಯ ಶುಭ. ಸೂರ್ಯನ ದೃಷ್ಟಿ ಇದೆ, ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಪ್ರಿಯೋ ಭಾನು. ಬೆಳಗ್ಗೆ ಎದ್ದು ಕರ್ಣ ಸೂರ್ಯ ನಮಸ್ಕಾರ ಮಾಡ್ತಾಯಿದ್ರು, ಶ್ರೀರಾಮರು ಸೂರ್ಯ ನಮಸ್ಕಾರ ಮಾಡ್ತಾರೆ. ಸೂರ್ಯ ವಂಶ ಕ್ಷತ್ರಿಯರು ಅರ್ಥ ಮಾಡ್ಕೊಳ್ಳಿ. ಸೂರ್ಯನ ದೃಷ್ಟಿ ಇದೆ ಕರ್ಕ ರಾಶಿ ಅಂದರೆ. ಮಕರದಲ್ಲಿ ಸೂರ್ಯ, ಮಕರ ಮಾಸ ಶುರುವಾಯಿತು. ಅಷ್ಟಮ ಶನಿ, ಶನಿ ಶಾಂತಿ ಮಹಾತ್ಮನ ಶಾಂತಿ ಮಾಡ್ಕೊಳ್ಳಿ. 1 ಮೇ ಗುರುಬಲ ಬರ್ತಾ ಇದೆ. ತದನಂತರ ಭಾಗ್ಯೋದಯ, ಆರಲ್ಲಿ ಕುಜ, ಶತ್ರುಧ್ವಂಸ, ರೋಗಹರಣ. ಸಿಂಹ ರಾಶಿಗೆ ವೀಕ್ಷಕರೇ, ಶತ್ರುಧ್ವಂಸ, ರೋಗಹರಣ, ರಾಜಕಾರಣಿಗಳು ಒಳ್ಳೆಯದು. ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಪಡಿ, ಗೌರ್ಮೆಂಟ್ ಕೆಲಸ ಸಿಕ್ಕುತ್ತೆ. ನಾಳೆಯಿಂದೇ ಪರಿವರ್ತನೆ 23, 24 ಜನವರಿ ನಂತರ ಹುಣ್ಣಿಮೆಗಂತೂ ಅದ್ಭುತ ಯೋಗ ಸಿಂಹರಾಶಿ.
25ನೇ ತಾರೀಕಿಗೆ ಹುಣ್ಣಿಮೆ, ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಮ ಭಾಗ್ಯೋದಯವಾಗುತ್ತೆ. ಶನಿ ಮಹಾತ್ಮನ ಹನುಮಾನ್ ಚಾಲೀಸ ಪ್ರತಿ ಶನಿವಾರ ಓದ್ಕೊಳ್ಳಿ. ಸಿಂಹರಾಶಿ 6ರಲ್ಲಿ ಸೂರ್ಯ. ಸೊ ಸೂರ್ಯನಾರಾಯಣ 6ರಲ್ಲಿದ್ದರೆ ನಿಮಗೆ ಭಾಳ ಶುಭವಾಗುತ್ತೆ. ಶತ್ರುನಾಶ, ಕೋರ್ಟ್ ಕೇಸಲ್ಲಿ ಜಯ, ರಾಜಕಾರಣಿಗಳಿಂದ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿ, ಕನ್ಯಲ್ಲಿ ಕೇತು ಇದೆ, ಸರ್ಪಶಾಂತಿ ಮಾಡ್ಕೊಳ್ಳಿ. 6ರಲ್ಲಿ ಶನಿ, ಶ್ರೀಕೃಷ್ಣ ಪರಮಾತ್ಮನಿಗೆ 6ರಲ್ಲಿ ಶನಿ. ಸೊ ಕುರುಕ್ಷೇತ್ರದ ರಣರಂಗದಲ್ಲಿ ದೇವರು ಅಸ್ತ್ರಶಸ್ತ್ರ ತಗೊಳ್ಳದೇ ಇದ್ದರು ದೃಷ್ಟಿಯಿಂದ ಅವ್ರನ್ನೆಲ್ಲ ನಾಶ ಮಾಡಿಬಿಟ್ರು. ಅವ್ರ ಆಯುಷ್ ಮುಗಿದೋಗಿತ್ತು. ಅರ್ಜುನ ನಿಮಿತ್ತ ನೀನು ಬಾಣ ಬಿಡುವಷ್ಟೇ ಅಂತ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿ ಧ್ರುವ ನೀತಿ ಮತಿರ್ಮ. ಧ್ರುವ ಅನ್ನುವ ಪದ ಸಂಜೆನೂ ಉಪಯೋಗ ಮಾಡ್ತಾರೆ. ಧ್ರುವಲೋಕ ಇಲ್ಲಿದೆ, ಪೋಲ್ ಸ್ಟಾರ್ ಅಂದ್ರು ವಿಜ್ಞಾನಿಗಳು. ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳಿ. ಕನ್ಯಾ ರಾಶಿಗೆ ಯಾಕೆ ಶುಭ ಹೇಳ್ತಾ ಇದೀವಿ? ಕನ್ಯಾ ರಾಶಿಯಲ್ಲೇ ಕೇತು ಇದೆ, 6ರಲ್ಲಿ ಶನಿ ಇದೆ. ಶ್ರೀಕೃಷ್ಣ ಹುಟ್ಟುವಾಗ ಉಚ್ಚ ಶನಿ 6 ಇತ್ತು. ಉಚ್ಚ ಶನಿ ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ದೇವರು ಅನ್ನೋದು ನಮ್ಗೆ ಅರ್ಥ ಆಗೋದು ಇಲ್ಲದೆ ಭಗವದ್ಗೀತೆ ಹೇಳೋಕ್ಕೆ ಸಾಧ್ಯನಾ? ಸೊ ಎತ್ರ ಯೋಗೇಶ್ವರ ಕೃಷ್ಣ ಅಂತಾರೆ, ಯೋಗೀಶ್ವರರಲ್ಲಿ ಶ್ರೀಕೃಷ್ಣ. ಈ ಶ್ಲೋಕ ಹೇಳ್ಕೊಂಬಿಡಿ. ಕನ್ಯಾ ರಾಶಿ ಇವತ್ತು ಭಾಳ ಶುಭ. ನಿನ್ನೆನೂ ಲಾಭ ಇತ್ತು, ಇವತ್ತು ಲಾಭ ಇದೆಯಾ? ಹುಣ್ಣಿಮೆಗಂತೂ ಅದ್ಭುತ ಯೋಗ. 25ನೇ ತಾರೀಕು ಸರ್ಪಶಾಂತಿ ಮಹಾ. ಸ್ವಪ್ನದಲ್ಲಿ ಹಾವು ಬರೋದು, ಹಾವು ನೋಡದೆ ಹೆದರಿಕೆ ಆಗೋದು. ಹಲವ್ರಿಗೆ ಹಾವು ನೋಡದೆ ಹೆದರಿಕೆನೇ ಆಗಲ್ಲ. ಸಾಧಾರಣವಾಗಿ ಹಾವು ನೋಡಿದ್ರೆ ನಾವೆಲ್ಲ ಹೆದರ್ತೀವಿ. ಅರ್ಥ ಮಾಡು. ಓಂ ಅನಂತಾಯ ನಮಃ, ಓಂ ವಾಸುಕಿಯೇ ನಮಃ. ಅನಂತಂ ವಾಸುಕಿಂ ಶೇಷ ಆದಿಶೇಷ ಅಂದರು ನವನಾಗಗಳು ಪೂಜೆ ಮಾಡ್ಕೊಳ್ಳಿ. ತುಲಾರಾಶಿ ಗುರುಬಲ ಇದೆ. ತುಲಾರಾಶಿಗೆ ಇವತ್ತೇ ಸಾಯಂಕಾಲದಿಂದ ಪರಿವರ್ತನೆ, ಶುಭ, ಭಾಗ್ಯೋದಯ, ಲಾಭ. ಪಂಚಮ ಶನಿ ಇದೆ, ಸಂತಾನಕ್ಕೆ ದೋಷ, ಅಬಾರ್ಷನ್ ಮಾಡ್ಸೋಕ್ಕೆ ಹೋಗಬೇಡಿ. ಮಾಡಿಸಿದ್ರೆ ಪ್ರಾಯಶ್ಚಿತ್ತ ಮಾಡಿ. ಒಂದು ಮಗು ಶಿಶು ಹತ್ಯೆ ದೋಷ, ಸ್ತ್ರೀ ಹತ್ಯೆ ದೋಷ. ಹತ್ಯೆ ಅಂದರು ಅರ್ಥ ಮಾಡ್ಕೊಳ್ಳಿ, ಹತ್ಯೆ ನಾವು ಮಾಡ್ಬೋದಾ? ಪಂಚಮದಲ್ಲಿ ಸಂತಾನ ಅಂದರು ವಿದ್ಯಾರ್ಥಿಗಳಿಗೆ ಸ್ವಲ್ಪ ದೋಷ. ಗುರುಬಲ ಕಾಪಾಡ್ತಾ ಇದೆ. ಸೂರ್ಯನು ಮೀನ ರಾಶಿ ಬರಲಿ, ಚಾಂದ್ರಮಾನ ಯುಗಾದಿ. ಮೀನರಲ್ಲಿ ರವಿಚಂದ್ರ ಸೇರುವಾಗ ಚಾಂದ್ರಮಾನ, ಸೂರ್ಯನು ಮೇಷ ರಾಶಿ ಬಂದಾಗ ಸೌರಮಾನ. 1 ಜನವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬೇಕು, ಹ್ಯಾಪಿ ನ್ಯೂ ಇಯರ್ ಹೇಳಿ. ಆದರೆ ಚಾಂದ್ರಮಾನ ಯುಗಾದಿ ಬಂದಾಗ ಯಾವ ಪೊಲೀಸು ಇಲ್ಲ. ಸ್ನಾನ ಮಾಡ್ಕೊಂಡು ದೇವಸ್ಥಾನ ಬೆಳಿಗ್ಗೆ ಸೂರ್ಯೋದಯ ಆದಾಗ ಹೊಸ ವರ್ಷ, ಅರ್ಧರಾತ್ರಿಗೆ ಮಾಡೋದಲ್ಲ ಹೊಸ ವರ್ಷ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ತುಲಾರಾಶಿಗೆ ಗುರುಬಲ, ವಿವಾಹ ಶುಭ ಕಾರ್ಯ ನಡೀತದೆ. ಚಿತ್ತ ಸ್ವಾತಿ ನಕ್ಷತ್ರ ತುಲಾರಾಶಿ. ವೃಶ್ಚಿಕ ರಾಶಿಗೆ ಚಂದ್ರ ದೃಷ್ಟಿನೇ ಬೀಳುತ್ತೆ, ಉಚ್ಚ ಚಂದ್ರನ ದೃಷ್ಟಿ. ಶ್ರೀ ಕೃಷ್ಣ ಪರಮಾತ್ಮ ಹುಟ್ಟಾಗ ಉಚ್ಚ ಚಂದ್ರ ಇತ್ತು, ರೋಹಿಣಿ ನಕ್ಷತ್ರ ಇತ್ತು, ಅರ್ಧರಾತ್ರಿಗೆ ಹುಟ್ಟಿದ್ರು.
ಎಷ್ಟು ಲೆಕ್ಕಾಚಾರ ಇದೆ ನೋಡಿ ವೃಶ್ಚಿಕ ರಾಶಿಗೆ ಶುಭ ಹೇಳೋಕ್ಕೆ ನಾವು. 22ನೇ ತಾರೀಕಿನ ಪರಿವರ್ತನೆ, ಗುರುಬಲ 1 ಮೇಗೆ ಬರ್ತಾ ಇದೆ. 3ರಲ್ಲಿ ಸೂರ್ಯ, ಪರಾಕ್ರಮದಿಂದ ವಿಕ್ರಮ, ಜಾತದಲ್ಲಿ 3 ಸೂರ್ಯ ಇದ್ದರೂ ಶುಭ. ಈಗ 3ನೇ ಮನೆ ಸೂರ್ಯ ಗೋಚಾರದಲ್ಲಿ. ಸೊ 5ರಲ್ಲಿ ರಾಹು ಇದೆ, ಅರ್ಥ ಮಾಡ್ಕೊಳ್ಳಿ. ಕೇತು ಶುಭವಾಗಿದೆ, ಸರ್ಪಶಾಂತಿ ಮಾಡ್ಕೊಬೇಕು. ಸೊ ಧನುರಾಶಿಗೆ ಇವತ್ತೇ ಸಾಯಂಕಾಲದಿಂದ ನಿಮಗೆ ಚಂದ್ರದೃಷ್ಟಿ ಬೀಳುತ್ತೆ. ಆಮೇಲೆ ಹುಣ್ಣಿಮೆ ಒಳಗೆ, ಹುಣ್ಣಿಮೆಗೆ ಚಂದ್ರ ದರ್ಶನ ಮಾಡ್ಕೊಳ್ಳಿ, ಹುಣ್ಣಿಮೆಗೆ ಚಂದ್ರನ ಪೂಜೆ ಮಾಡಬೇಕು. ಸೊ ಮೂಲ ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರ ಧನುರಾಶಿ ಆಗುತ್ತೆ. ಸೂರ್ಯ ಮೇಷ ಕುಂಭಕ್ಕೆ ಬರಲಿ. ಶಿವರಾತ್ರಿ ಹಬ್ಬ 8ನೇ ತಾರೀಕು ಮಾರ್ಚು. ಅದ್ಭುತ ಯೋಗ, ದೊಡ್ಡ ಪರಿವರ್ತನೆ ಧನುರಾಶಿ. ಏಳ್ರಾಶಿ ಶನಿ ಕಷ್ಟಪಟ್ಟರೆ ಸುಖವನ್ನು ಅನುಭವಿಸುವಂಥ ಶುಭ ಸಮಯ ಧನು. ಇವತ್ತು ಸಾಯಂಕಾಲ ಕಾಯಿರಿ, ನಾಳೆನೇ ಚಂದ್ರದೃಷ್ಟಿ, ನಾಳೆದ್ದೇ ಧನಲಾಭ. ಮಕರ ರಾಶಿ, ಮಕರ ಸೂರ್ಯ, ಮಕರ ಜ್ಯೋತಿ, ಮಕರ ಸೂರ್ಯಕ್ಕೆ ಉತ್ತರಾಯಣ ಪುಣ್ಯಕಾಲ ಪ್ರವೇಶವಾಯಿತು. 7 ದಿವಸ ಆಯಿತು ಇವತ್ತಿಗೆ. ಇನ್ನು 6 ತಿಂಗಳು ಉತ್ತರಾಯಣ ಇರುತ್ತೆ. ಸೊ ಮಕರ ರಾಶಿಗೆ ವೀಕ್ಷಕರೇ, ಇವತ್ತು ನಿನ್ನೆನೂ ಶುಭ, ಇವತ್ತು ಶುಭವಾಗಿದೆ, ಲಾಭದಾಯಕ. ಏಳ್ರಾಶಿ ಶನಿ ಇದೆ, ಶನಿ ಮಹಾತ್ಮನ ಶಾಂತಿ ಮಾಡ್ಕೊಳ್ಳಿ. ದಶೆ ಚೆನ್ನಾಗಿದ್ರೆ ಶನಿ ತೊಂದರೆ ಕೊಡೋದು. ಒಂದು ಸಿಹಿ ಸುದ್ದಿ ಹೊಸ ವರ್ಷಕ್ಕೆ ಗುರುಬಲ ಬರ್ತಾ ಇದೆ 1 ಮೇ ಅಂತ. ಕುಂಭರಾಶಿಗೆ ಇದೇ ದಿವಸ ಸಾಯಂಕಾಲದ ನಂತರ ಪರಿವರ್ತನೆ ಶುಭ. ಕುಂಭದಲ್ಲಿ ಶನಿ ಇದೆ. ಸೊ ಈ ಜನವರಿ ಫೆಬ್ರವರಿ ಸ್ವಲ್ಪ ಗಂಭೀರ ಸಮಯ. ದಶೆ ಚೆನ್ನಾಗಿದೆ, ತೊಂದರೆ ಆಗಲ್ಲ. ಇಲ್ಲದೇ ಇದ್ದರೆ ಹಿಂದೆ ಮುಂದೆ ಯೋಚನೆ ಮಾಡಿದೆ ಆತರ ಪಟ್ಟು ಕೆಲಸ ಮಾಡಬೇಡಿ, ಆ ಥರ ಪಟ್ಟು ಇನ್ವೆಸ್ಟ್ಮೆಂಟ್ ಮಾಡೋದು, ಆ ಥರ ಪಟ್ಟು ಸಾಲ ತಗೊಳ್ಳೋದು, ಆ ಥರ ಪಟ್ಟು ಒಬ್ಬರು ನಂಬೋದು, ಆ ಥರ ಪಟ್ಟು ಮದುವೆ ಆಗೋದು, ಆ ಥರ ಕಾರಣಕ್ಕೆ ಬುದ್ಧಿ ಮಟ್ಟ ಅಂತಾರೆ. ಸೊ ಆ ಥರ ಪಟ್ಟು ಹೇಸ್ಟ್ ಮೇಕ್ ವೇಸ್ಟ್, ಹೇಸ್ಟಿಯಾಗಿ ಕೆಲಸ ಮಾಡಬೇಡಿ ವೀಕ್ಷಕರೇ. ಯಾಕಂದರೆ ಶನಿ ಕುಂಭದಲ್ಲಿದೆ, 3ರಲ್ಲಿ ಗುರು, ಅಷ್ಟಮದಲ್ಲಿ ಕೇತು, ಎಲ್ಲ ಗ್ರಹಗಳು ಹೇಳ್ತಾ ಇದ್ದೀವಿ. ಆದರೆ ಇವತ್ತು ಸಾಯಂಕಾಲದಿಂದ ಸ್ವಲ್ಪ ರಿಲೀಫ್ ಆಗುತ್ತೆ. ಜಪ ತಪ ಮಾಡ್ಕೊಳ್ಳಿ. ಯಜ್ಞಾನಾಂ ಜಪ ಯಜ್ಞೋಸ್ಮಿ, ಭಗವದ್ಗೀತೆಯಲ್ಲಿ ದೇವರು ಹೇಳ್ತಾರೆ, ಯಜ್ಞಗಳಲ್ಲಿ ನಾನು ಜಪಯಜ್ಞ ಅರ್ಜುನ. ಅದಕ್ಕೆ ಇಸ್ಲಾಂ ಧರ್ಮದಲ್ಲೂ ರೋಸರಿ ಉಪಯೋಗ ಮಾಡ್ತಾರೆ, ಕ್ರಿಸ್ತ ಧರ್ಮದಲ್ಲಿನೂ ಅಲ್ಲಿ ತಸ್ಬಿ ಯೂಸ್ ಮಾಡ್ತಾರೆ, ಇಲ್ಲಿ ರೋಸರಿ ಯೂಸ್ ಮಾಡ್ತಾರೆ. ಜಪಮಾಲೆ ಉಪಯೋಗ ಮಾಡಬೇಕು, ಎಣಿಸ್ಬೇಕು ದೇವ್ರ ಜಪ. ಮೀನ ರಾಶಿಗೆ ಮೀನದಲ್ಲೇ ರಾಹು ಇದೆ. ಇವತ್ತು ಭಾಳ ಶುಭ, ಗುರುಬಲ ಇನ್ನೂ ಇದೆ. ಎಲ್ಲಿ ಶನಿ ಇದ್ದರೂ ಪರವಾಗಿಲ್ಲ, ದಶೆ ಚೆನ್ನಾಗಿದೆ, ತೊಂದರೆ ಆಗಲ್ಲ. ಯಾಕಂದರೆ 11ರಲ್ಲಿ ಸೂರ್ಯ ಬಂದ್ಬಿಟ್ಟಿದೆ. ಆರ್ಥಿಕ ವೃದ್ಧಿ, ವ್ಯಾಪಾರದಲ್ಲಿ ವೃದ್ಧಿ. ಮೀನ ಅಂದರೆ ಜಲಜ ನವಲಕ್ಷಾಣಿ. ಶ್ರೀಮದ್ ಭಾಗವತದಲ್ಲಿ ಶುಕಮುನಿ ಹೇಳ್ತಾರೆ, 9 ಲಕ್ಷ ಮೀನುಗಳಿದೆ ಸಮುದ್ರದಲ್ಲಿ, ದಯವಿಟ್ಟು ಸಮುದ್ರಕ್ಕೆ ಹೋಗಿ ಎಣ್ಸೋಕೆ ಹೋಗಬೇಡಿ. ಶಾಸ್ತ್ರದಲ್ಲಿ ಬರೆದ್ಬಿಟ್ಟಿದ್ದಾರೆ. ಶಾಸ್ತ್ರ ಚಕ್ಷುವಿಂದ ನೋಡ್ತಾ ಇದ್ದೀವಿ ನಾವು ಎಷ್ಟು ಥರ ಮೀನುಗಳಿದೆ ಸಮುದ್ರದಲ್ಲಿ. ಭಾಳ ವೆರೈಟಿ ಇರೋದು ನಮಗೆ ಗೊತ್ತಿದೆ. ಲವಲಕ್ಷಾಣಿ ಸ್ಥಾವರ ಲಕ್ಷ ವಿಂಶತಿ, 4 ಲಕ್ಷ ವೆರೈಟಿ ಮನುಷ್ಯರಿದ್ದಾರೆ. ಅದಕ್ಕೆ we agree to disagree.
ಎಲ್ಲವೂ ಒಬ್ಬರು ಹೇಳೋದು ಇನ್ನೊಬ್ಬರು ಒಪ್ಪಲ್ಲ. One man's food is another man's poison. ಅರ್ಥ ಮಾಡ್ಕೊಳ್ಳಿ. ಮೀನರಾಶಿ ಸರ್ಪಶಾಂತಿ ಮಾಡ್ಕೊಳ್ಳಿ. ಎಲ್ಲರಾಟ್ ಶನಿ ಇದೆ, ಮರಿಬೇಡಿ. ಸೂರ್ಯ ನಿಮ್ಮನ್ನು ಕಾಪಾಡ್ತಾ ಇದೆ. ಸೂರ್ಯನು ಶನಿ ಮನೆಯಲ್ಲಿ ಬಂದಿದೆ. ಶತ್ರು ಮನೆ ಆದರೂ ಪುತ್ರನ ಮನೆ. ಇವತ್ತು ದ್ವಾದಶಿ ತಿಥಿ, ಯಾವ ಕೆಲಸನೂ ಮಾಡಿದ್ರೆ ಭಾಳ ಶುಭ. ಬೋರ್ವೆಲ್ಲು ಹಾಕ್ಬೋದು. ಬೋರ್ವೆಲ್ ಹಾಕಲಿಕ್ಕೆ ಒಳ್ಳೆ ಮುಹೂರ್ತ, ಅರ್ಥ ಮಾಡ್ಕೊಳ್ಳಿ. ಮೀನ ಲಗ್ನ ಮಧ್ಯಾಹ್ನ 10 ಗಂಟೆಯಿಂದ 11:30. ಜ್ಯೋತಿಷಿನೂ ಕೇಳಿ ಯಾವಾಗ ಬೋರ್ವೆಲ್ ಹಾಕಬೇಕು, ಇಷ್ಟು ಖರ್ಚಾಗಿ ಅಂತರ್ಜಲ ಒಳಗಾಗ್ಬಿಟ್ಟಿದೆ ಬೆಂಗಳೂರು. ಸೊ ರೈತರಿಗೆ ಮಳೆ ನೀರಿಲ್ಲದೆ ಇದ್ದರೆ ಹೇಗೆ ಮಳೆ ಬೆಳೆ, ಮಳೆನೂ ಮೇಲೆ ಡಿಪೆಂಡ್, ಮಳೆ ಇಲ್ಲದೆ ಇದ್ದರೆ ಬೆಳೆ ಆಗಬೇಕಲ್ಲ. ಸೊ ಮಂಗಳವಾರ ಸುಭಾಷ್ ಚಂದ್ರ ಬೋಸ್ 23ನೇ ತಾರೀಕು ಹುಟ್ಟಿದ್ದು. ನರಸಿಂಹಸ್ವಾಮಿ ಪೂಜೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಬುಧವಾರ ಚತುರ್ದಶಿ, ಶ್ರೀ ಪರಶಿವನ ಪೂಜೆ ಮಾಡ್ಕೊಂಡು ಮೀನು ಲಗ್ನದಲ್ಲಿ ಪರಶಿವನ ಪೂಜೆ ಮಧ್ಯಾಹ್ನ ಮಾಡ್ಕೊಳ್ಳಿ. ಹುಣ್ಣಿಮೆ ದಿವಸ ಇಂಡಿಯಾ ಟೂರಿಸಮ್ ಡೇ, ಮೀನು ಲಗ್ನ ಭಾಳ ಶುಭವಾಗುತ್ತೆ. ರಿಪಬ್ಲಿಕ್ ಡೇ ಆಚರಣೆ ಮಾಡ್ತೀವಿ 26ನೇ ತಾರೀಕು ಜನವರಿ, ಅದು ಶುಕ್ರವಾರ ಬೀಳುತ್ತೆ. ಇಂಟರ್ನ್ಯಾಷನಲ್ ಕಸ್ಟಮ್ಸ್ ಡೇ ಶನಿವಾರ, ಶನಿ ಮಹಾತ್ಮನ ಶಾಂತಿ ಮಾಡ್ಕೊಳ್ಳಿ. ಭಾನುವಾರ ತೃತೀಯ Lala Lajpat Rai birthday, Lion of Punjab. ಪಂಜಾಬಲ್ಲಿ ಎಷ್ಟು ಜನ ಲಾಠಿ ಚಾರ್ಜಲ್ಲಿ ಪ್ರಾಣ ಹೋಗ್ಬಿಡ್ತು. ಬ್ರಿಟಿಷರಿಗೆ ಎಷ್ಟು ಜನ ಕಷ್ಟಪಟ್ಟರು, ಗಾಂಧೀಜಿ ಲೀಡ್ರ್ ಆಗಿದ್ದರು. ಸೊ ಸ್ವಾತಂತ್ರ್ಯಕ್ಕೆ ನಾವೆಲ್ಲ ಎಷ್ಟು ಕಷ್ಟಪಟ್ವಿ, ಹಿರಿಯರು ಎಷ್ಟು ಕಷ್ಟಪಟ್ಟರು, ಸ್ಮರಣೆ ಮಾಡೋಣ. ಇಷ್ಟು ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ನಿಮಗೆಲ್ಲ ಶುಭವಾಗಲಿ. ನಮಸ್ಕಾರ.